ಹುಬ್ಬಳ್ಳಿಯಲ್ಲಿ ರಸ್ತೆ ವಿಚಾರದಲ್ಲಿ ಕೈ ಕಮಲ ನಡುವೆ ಪಾಲಿಟಿಕ್ಸ್ ಜೋರಾಗಿದೆ. ಅನುದಾನ ಬಿಡುಗಡೆಯಾದರೂ ನಿರ್ಮಾಣವಾಗದ ರಸ್ತೆ. ಹುಬ್ಬಳ್ಳಿಯ ಕಾರವಾರ ರಾಷ್ಟ್ರೀಯ ಹೆದ್ದಾರಿಯಿಂದ ಗುಡಿಹಾಳ, ಬೆಂಗಳೂರು ಪುಣೆ ರಾಷ್ಟ್ರೀಯ ಹೆದ್ದಾರಿಗೆ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಇದು. 1.2 ಕಿಲೋಮೀಟರ್ ರಸ್ತೆ. ಬರೋಬ್ಬರಿ 5.78 ಕೋಟಿ ಹಣ ಬಿಡುಗಡೆಯಾಗಿದೆ ಅಂತೆ, ಸುಮಾರು 6 ಕೋಟಿ. ಲೋಕೋಪಯೋಗಿ ಇಲಾಖೆಯಿಂದ ಅನುದಾನ ಮಂಜೂರಾಗಿದೆ. ಆದರೆ ರಸ್ತೆ ನಿರ್ಮಾಣಕ್ಕೆ ಬಿಜೆಪಿ ಶಾಸಕ arvind bellad ಅಡ್ಡಿ ಮಾಡಿದ್ದಾರೆ ಅನ್ನುವಂಥ ಆರೋಪ. ಈಗ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ MLA ಇವರು ಬೆಲ್ಲದು ವರ್ಕ್ ಆರ್ಡರ್ ನೀಡದಂತೆ ಹೇಳಿದ್ದಾರೆ ಅಂತ ಕಾಂಗ್ರೆಸ್ ಮುಖಂಡ ನಾಗರಾಜ್ ಗೌರಿ ಆರೋಪವನ್ನು ಮಾಡಿದ್ದಾರೆ. ಇನ್ನು ನಾಗರಾಜ್ ಗೌರಿ ಆರೋಪವನ್ನು ಬೆಲ್ಲದ ಅಲ್ಲಗಳೆದಿದ್ದಾರೆ. ನಮ್ಮ ಸರ್ಕಾರ ಇದ್ದಾಗಲೇ ರಸ್ತೆ ನಿರ್ಮಾಣಕ್ಕೆ ಹಣ ಮಂಜೂರಾಗಿತ್ತು, ಇದೀಗ ಅದೇ ರಸ್ತೆಗೆ ಮತ್ತೊಮ್ಮೆ ಬೇರೆ ಟೆಂಡರ್ ಕರೆಯಲಾಗಿದೆ, ಇದರಿಂದ ಭ್ರಷ್ಟಾಚಾರ ಆಗುತ್ತೆ ಅಂತ ಬೆಲ್ಲದ್ ಹೇಳಿದ್ದಾರೆ.
ಪ್ರಾಮಾಣಿಕರಾಗಿದ್ರೆ ಏನು ಅವ್ರು ಹೇಳ್ತಾ ಇದ್ದಾರೆ, ಈ ಹಿಂದೆ ಸರ್ಕಾರ ಇದ್ದಾಗ ರಸ್ತೆಗೆ ದುಡ್ಡು ಅನುದಾನ ಸ್ಯಾಂಕ್ಷನ್ ಮಾಡಿಸಿದ್ವಿ ನಾವು ಅಂತೇನು ಒಂದು ಹೇಳಿಕೆ ಕೊಟ್ಟಾರ. ಅವರು ಪ್ರಾಮಾಣಿಕರಾಗಿದ್ರೆ, ಅವರು ಶ್ರೀ ಸಿದ್ಧಾರೂಢಜ್ಜನ್ ನಂಬ್ತಾರ ಅನ್ನಂಗಿದ್ರೆ ಸಿದ್ಧಾರೂಢಜ್ಜನ್ ಪ್ರಮಾಣ ಮಾಡಿ ಹೇಳ್ಬಿಡ್ಲಿ, ಈ ಹಿಂದಿನ ಸರ್ಕಾರದಾಗ ಅವರ ರಸ್ತೆಗೆ ದುಡ್ಡು ಸ್ಯಾಂಕ್ಷನ್ ಮಾಡ್ಯಾರ ಅಂತ ಹೇಳಿ ನಾನು ಪ್ರಾಮಾಣಿಕವಾಗಿ ಅವ್ರ ತಲೆಬಾಗಿ ನಾನು ಕ್ಷಮೆ ಯಾಚಿಸ್ತೇನೆ ಶಾಸಕರಿಗೆ. ಇದೆಲ್ಲ ಸುಳ್ಳು ಹೇಳೋದು ಬಿಡ್ಬೇಕು ಅವರು. ಯಾವುದೇ ಕಾರಣಕ್ಕೂ ಹಿಂದಿನ ಸರ್ಕಾರದಾಗ ದುಡ್ಡು ಸ್ಯಾಂಕ್ಷನ್ ಆಗಲಿಲ್ಲ, ಸ್ಯಾಂಕ್ಷನ್ ಆಗಿರೋದೇ ಈಗ. ನಾನು ಎರಡು ವರ್ಷ ಮಾನ್ಯ ಮಂತ್ರಿಗಳಿಗೆ ಪ್ರತಿನಿತ್ಯ ಭೇಟಿಯಾಗಿ ಏನು ನಮ್ಮ ಸರ್ಕಾರ ಬಂದ ಮೇಲಿಂದ ಅಲ್ಲಿ ಜನರು ಕರ್ಕೊಂಡು ಹೋಗಿ ಅಲ್ಲಿ ಜನರ ಸಮಸ್ಯೆ ತಿಳಿಸಿ ಅಲ್ಲಿ ಜನರು ಕರ್ಕೊಂಡು ಹೋಗಿ ಲಾಸ್ಟ್ಗೆ.
ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲೇ ನಮಗೆ ಎಲ್ಲಿ ನೋಡಿದರೂ ಕಾಣ ಸಿಗುವುದು ತಗ್ಗು ಗುಂಡಿಗಳು ಮತ್ತು ಇಲ್ಲಿ ಅಂದರೆ ಧೂಳು. ಈ ನಡುವೆ ತಮ್ಮ ತಮ್ಮ ರಾಜಕೀಯ ತಿಕ್ಕಾಟ ಕಾರಣಕ್ಕಾಗಿ ಇಲ್ಲಿ ರಸ್ತೆಗಳ ಅಭಿವೃದ್ಧಿಗೆ ಕುಂಠಿತ ಆಗ್ತಾ ಇದೆ. ತಮ್ಮ ತಮ್ಮ ರಾಜಕೀಯ ತಿಕ್ಕಾಟ ನಡುವೆ ಇಲ್ಲಿ ಅಂತಂದರೆ ಸಂಪೂರ್ಣವಾಗಿ ರಸ್ತೆವೇ ಇಲ್ಲಿ ಅಂದರೆ ಹಳ್ಳ ಹಿಡಿದು ಹೋಗಿದೆ. ಇದು ಹುಬ್ಬಳ್ಳಿಯ ಆ ಒಂದು ಗುಡಿಯಾಳ ರಸ್ತೆ, ಅಂದರೆ ಸಿದ್ಧಾರೂಢ ಮಠದ ಒಂದು ಕಾರವಾರ ರಸ್ತೆ ಏನಿದೆ ಒಂದು ಸಿದ್ಧಾರೂಢ ಮಠ, ಈ ಸಿದ್ಧಾರೂಢ ಮಠದ ಹಿಂದೆ ಬರುವಂತಹ ಒಂದು ಗುಡಿಯಾಳ ರಸ್ತೆ, ಹುಬ್ಬಳ್ಳಿಯಿಂದ ಗುಡಿಯಾಳ ಸಂಪರ್ಕ ಕಲ್ಪಿಸುವಂತಹ ರಸ್ತೆ ಇದು. ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಒಂದು ವ್ಯಾಪ್ತಿಗೆ ಬರುತ್ತೆ. ಈ ಒಂದು ಕ್ಷೇತ್ರದ ಶಾಸಕ arvind bellad ಸದ್ಯ ಈ ಒಂದು ಕ್ಷೇತ್ರಕ್ಕೆ ಅನುದಾನವನ್ನು ತೆಗೆದುಕೊಂಡು ಬಂದಿದ್ದು ಕಾಂಗ್ರೆಸ್ ನಾಯಕ ನಾಗರಾಜ್ ಗೌರಿ. ಈ ಇಬ್ಬರು ನಾಯಕರ ತಿಕ್ಕಾಟದ ನಡುವೆ ಇಲ್ಲಿ ಅಂತಂದ್ರೆ ತಮ್ಮ ತಮ್ಮ ರಾಜಕೀಯ ಹಗ್ಗ ಜಗ್ಗಾಟದ ನಡುವೆ ಇಲ್ಲಿ ಅಂದ್ರೆ ಈ ಒಂದು ರಸ್ತೆ ಇವತ್ತು ಅಭಿವೃದ್ಧಿಯಿಂದ ಕುಂಠಿತ ಆಗದೆ. ಇದಕ್ಕೆ ಬರೋಬ್ಬರಿ ಇಲ್ಲಿಂದ್ರೆ ರಾಜ್ಯ ಸರ್ಕಾರ ಒಂದು ವಿಶೇಷ ಅನುದಾನ ಅಡಿಯಲ್ಲಿ ನಾಗರಾಜ್ ಗೌರಿ 6.5 ಕೋಟಿ ರೂಪಾಯಿ ಒಂದು ಅನುದಾನವನ್ನು ತೆಗೆದುಕೊಂಡು ಬಂದರೆ ಅದು ಇಲ್ಲಿ CC ರಸ್ತೆ ಆಗಬೇಕು ಅಂತೇಳಿ. ಇದರ ನಡುವೆ ಈ ಒಂದು ಅನುದಾನಕ್ಕಾಗಿ ಈ ಹಿಂದ್ಗಡೆ ಇದ್ದಂತಹ BJP ಸರ್ಕಾರ ಇಲ್ಲಿ ಅನುದಾನವನ್ನು ನಾವು ತೆಗೆದುಕೊಂಡು ಬಂದಿದ್ದೀವಿ, ಅದು ಬೇರೆ ಬೇರೆ ಕಾರಣಕ್ಕಾಗಿ ರಸ್ತೆ ಅಭಿವೃದ್ಧಿ ಮಾಡಲಿಕ್ಕಾಗಿಲ್ಲ, ರಸ್ತೆ ಸುಧಾರಣೆ ಮಾಡಲಿಕ್ಕಾಗಿಲ್ಲ. ಹೀಗಾಗಿ ಒಂದೇ ರಸ್ತೆಗೆ ಇಲ್ಲಿ ಅಂದರೆ ಎರಡೆರಡು ಬಾರಿ ಅನುದಾನ ಬೇಡ, ಈ ಅನುದಾನವನ್ನು ವಾಪಸ್ ತೆಗೆದುಕೊಳ್ಳಿ ಅಂತೇಳಿ ಶಾಸಕ arvind bellad ಇಲ್ಲಿ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದರೆ, ಹೀಗಾಗಿ ತಮ್ಮ ತಮ್ಮ ತಿಕ್ಕಾಟ, ಈ ಹಿಂದ್ಗಡೆ ಯಾವುದೇ ರೀತಿಯಾದಂಥ ಒಂದು ಅನುದಾನ ಬಿಡುಗಡೆ ಮಾಡಿಲ್ಲ, ನಾನೇ ಇಲ್ಲಿ ಇದಕ್ಕೆ ವಿಶೇಷ ಅನುದಾನವನ್ನು ತೆಗೆದುಕೊಂಡು ಬಂದಿದ್ದೀನಿ, ಈ ಒಂದು ರಸ್ತೆ ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಇಲ್ಲಿ ನಾಗರಾಜ್ ಗೌರಿ ಅಂತಿದ್ರೆ, ಇಲ್ಲ ಈ ಅನುದಾನ ಬೇಡ, ಈ ಹಿಂದ್ಗಡೆ ಇದಕ್ಕೆ ಈ ಒಂದು ಅನುದಾನ ತಂದಿದ್ದಾಗಿದೆ, ಅದೇ ಒಂದು ಅನುದಾನದಲ್ಲೇ ಈ ಒಂದು ರಸ್ತೆಯನ್ನು ಅಭಿವೃದ್ಧಿ ಮಾಡಿ ಅಂತೇಳಿ ಸರ್ಕಾರಕ್ಕೆ ಇಲ್ಲಿ arvind bellad ಪತ್ರ ಬರೆದಿದ್ದಾರೆ. ಈ ಇಬ್ಬರ ನಾಯಕರ ಒಂದು ತಿಕ್ಕಾಟದ ನಡುವೆ ಇಲ್ಲಿ ಅಂದರೆ ಇಲ್ಲಿ ಸಾರ್ವಜನಿಕರು ಹಿಡಿಶಾಪವನ್ನು ಹಾಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಒಂದು ರಸ್ತೆಯನ್ನ ಮೊದಲು ಇಲ್ಲಿ ಅಂದರೆ ಸುಧಾರಣೆ ಮಾಡಿ, ಈಗಾಗಲೇ ಏನು ಅನುದಾನ ಬಿಡುಗಡೆ ಆಗಿದೆ, ಆ ಅನುದಾನದಲ್ಲಿ ಮಾಡ್ತಿರೋ ಅಥವಾ ಈ ಹಿಂದ್ಗಡೆ ಬಿಡುಗಡೆ ಆದಂತಹ ಅನುದಾನದಲ್ಲಿ ಕೆಲಸ ಮಾಡ್ತಿರೋ ಗೊತ್ತಿಲ್ಲ. ಮೊದಲು ಈ ಒಂದು ರಸ್ತೆನ ತಗ್ಗು ಗುಂಡಿಗಳಿಂದ ಮುಕ್ತಿ ಮಾಡಿ ನಮಗೆ ಇಲ್ಲಿ ಅಂತಂದ್ರೆ ಒಂದು ಒಳ್ಳೆಯ ರಸ್ತೆಯನ್ನ ಮಾಡಿಕೊಡಿ ಅಂತೇಳಿ ಆಗ್ರಹಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲರ್ಗೊಪ್ಪ, TV5 Hubli.